Akashvani Hassan.
Indiana ಆಸ್ಪತ್ರೆ ಆರೋಗ್ಯವಾಣಿ.
ಆರೋಗ್ಯ ಜೋಪಾನದ ಸಂಗತಿಗಳನ್ನು ತಿಳಿಸುವ ಸರಣಿ ಕಾರ್ಯಕ್ರಮ.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಇಂಡಿಯಾನ ಆಸ್ಪತ್ರೆ, ಆರ್ಸಿ ರಸ್ತೆ, ಹಾಸನ.
ಇಂದಿನ ಇಂಡಿಯಾನ ಆಸ್ಪತ್ರೆ ಆರೋಗ್ಯವಾಣಿ ಸಂಚಿಕೆಯಲ್ಲಿ ಹೆಣ್ಣು ಮಕ್ಕಳಲ್ಲಿ ಸ್ತನ ಕ್ಯಾನ್ಸರ್ ಈ ಕುರಿತು ಹಾಸನದ ಇಂಡಿಯಾನ ಆಸ್ಪತ್ರೆಯ ಶಸ್ತ್ರಚಿಕಿತ್ಸೆ ಹಾಗೂ ಉದರದರ್ಶಕ ತಜ್ಞರಾದ ಡಾ ಚಿತ್ರಾ ವೈ ಭಟ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳಲ್ಲಿ ಸ್ತನ ಕ್ಯಾನ್ಸರ್ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಈ ಹೆಣ್ಣು ಮಕ್ಕಳಲ್ಲಿ ಸ್ತನ ಕ್ಯಾನ್ಸರ್ ಅನ್ನುವಂಥದ್ದು ಇವತ್ತು ಹೆಚ್ಚಾಗಿ ಕಾಡ್ತಾ ಇರತಕ್ಕಂತಹ ಕ್ಯಾನ್ಸರ್ನ ಪ್ರಕಾರಗಳಲ್ಲಿ ಒಂದು. ಯಾಕೆ ಈ ಸ್ತನ ಕ್ಯಾನ್ಸರ್ ಅನ್ನುವಂಥದ್ದು ಬರುತ್ತೆ, ಹೇಗೆ ಬರುತ್ತೆ, ಮತ್ತೆ ಇದು ಬಂದಂತಹ ಸಂದರ್ಭದಲ್ಲಿ ಇದಕ್ಕೆ ಚಿಕಿತ್ಸೆ ಏನು, ಇದು ಬಾರದ ಹಾಗೆ ನಾವು ತಡೆಯುವಂಥದ್ದು ಹೇಗೆ, ಈ ತರಹದ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನ ಮಾಡ್ತೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಇಂಡಿಯಾನ ಆಸ್ಪತ್ರೆಯ ಶಸ್ತ್ರಚಿಕಿತ್ಸೆ ಹಾಗೂ ಉದರದರ್ಶಕ ತಜ್ಞರಾದ ಡಾಕ್ಟರ್ ಚಿತ್ರಾ ವೈ ಭಟ್ ಅವರು. ಡಾಕ್ಟರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕ್ಯಾನ್ಸರ್ ಅನ್ನುವಂಥದ್ದು ಇತ್ತೀಚೆಗೆ ಅನೇಕ ಮಂದಿಯನ್ನ ಕಾಡ್ತಾ ಇರ್ತಕ್ಕಂಥ ಒಂದು ಸಾಮಾನ್ಯವಾದಂತಹ ರೋಗದ ತರ ಆಗೋಗ್ಬಿಟ್ಟಿದೆ. ಈ ಕ್ಯಾನ್ಸರ್ ಅಂತ ಅಂದ್ರೆ ಏನು?
ಕ್ಯಾನ್ಸರ್ ಅಂದ್ರೆ ಏನಂದ್ರೆ ಸೆಲ್ಸ್, ನಾವೇನ್ ಹೇಳ್ತೀವಿ ಜೀವಕೋಶಗಳು, ಅದು ಕಂಟ್ರೋಲ್ ಇಲ್ಲದೆ ಬೆಳೆಯೋದು.
ಹ್ಮ್ ಹ್ಮ್
ಅಂದ್ರೆ ಮಲ್ಟಿಪ್ಲೈ ಆಗುತ್ತಲ್ವಾ, ಒಂದು ಸೆಲ್ ಇನ್ನೊಂದು ಸೆಲ್ಲಿಗೆ ಅನ್ಕಂಟ್ರೋಲ್ ಆಗಿ ಮಲ್ಟಿಪ್ಲೈ ಆಗುತ್ತೆ, ಅಂದ್ರೆ ತೀರಾ ವೇಗದ ರೀತಿಯಲ್ಲಿ ದೊಡ್ಡದಾಗ್ತಾ ಹೋಗುತ್ತೆ.
ಹಾ ಹಾ
ಇದು ಬೆಳೀತಾ ಬೆಳೀತಾ ಒಂದು ಗಂಟು ತರ ಆಗ್ಬಿಡುತ್ತೆ.
ಹ್ಮ್
ಮತ್ತೆ ಇದು ನಾರ್ಮಲ್ ಸೆಲ್ಗಿಂತ ವಿಭಿನ್ನವಾಗಿರುತ್ತೆ. ಇದಕ್ಕೆ ಕ್ಯಾನ್ಸರು ಅಂತ ಹೇಳ್ತೀವಿ.
ಈ ಸ್ತನ ಕ್ಯಾನ್ಸರ್ ಅಂತ ಅಂದ್ರೆ ಸ್ತನದಲ್ಲೇ ಆಗ್ತಕ್ಕಂತಹ ಬದಲಾವಣೆ
ಹೌದು, ಸ್ತನದಲ್ಲಿ ಆಗುವಂತ ಬದಲಾವಣೆ ಅಂದ್ರೆ ನಾರ್ಮಲ್ಗಿಂತ ವ್ಯತ್ಯಾಸವಿರೋದು, ಮತ್ತೆ ಅದರ ಗ್ರೋತ್ ರೇಟ್ ಸಹ ತುಂಬಾ ಜಾಸ್ತಿ ಇರುತ್ತೆ, ನಾರ್ಮಲ್ಗಿಂತ ಜಾಸ್ತಿ ಆಗ್ತಾ ಹೋಗುತ್ತೆ.
ಬದಲಾವಣೆ ಹ್ಮ್ ಇವತ್ತು ಸಾಮಾನ್ಯವಾಗಿ ಹೆಚ್ಚು ಜನ ಮಹಿಳೆಯರು ಈ ಸ್ತನ ಕ್ಯಾನ್ಸರ್ಗೆ ಒಳಗಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈ ನಿಟ್ಟಿನಲ್ಲಿ ಸ್ತನ ಕ್ಯಾನ್ಸರ್ ಎಷ್ಟು ಜನರಲ್ಲಿ ಕಂಡು ಬರುತ್ತೆ, ಇದು ಬರ್ತಕ್ಕಂತಹ ಸಂಭವನೀಯತೆ ಎಷ್ಟಿರುತ್ತೆ, ಇದರ ಬಗ್ಗೆ ತಿಳಿಸ್ಕೊಡಿ.
ನಮ್ದು ರೀಸೆಂಟ್ ಸರ್ವೆ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಟೂ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ ಎರಡ್ ಲಕ್ಷದ ಹದಿನಾರು ಸಾವಿರ ಜನರಷ್ಟರಲ್ಲಿ ಕಾಣಿಸ್ಕೊಂಡಿದೆ. ಹಿಂದಿನ ವರ್ಷಕ್ಕಿಂತ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದರಲ್ಲಿ ಇನ್ನೊಂದು ವ್ಯತ್ಯಾಸ ಏನ್ ಕಂಡು ಬಂದಿದೆ ಅಂದ್ರೆ ನಗರ ಪ್ರದೇಶದಲ್ಲಿ ಇದರದ್ದು ಸ್ವಲ್ಪ ಜಾಸ್ತಿ ಇದೆ.
ಜಾಸ್ತಿ.
ಲೈಫ್ ಸ್ಟೈಲ್ ರಿಲೇಟೆಡ್, ಸ್ಟ್ರೆಸ್ಸು, ನಾವು ತಿನ್ನುವ ಆಹಾರ ಅದಕ್ಕೆ ರಿಲೇಟೆಡ್ ಆಗಿರ್ಬೋದು.
ಹ್ಮ್
ಅದು ಒಂದರಲ್ಲಿ ಇಪ್ಪತ್ತೆರಡು ಜನರಲ್ಲಿ ಕಾಣಿಸ್ಕೊಳ್ತಾ ಇದೆ ಹಳ್ಳಿಗಳಲ್ಲಿ. ನಗರದಲ್ಲಿ ನೋಡಿದ್ರೆ ಒಂದರಲ್ಲಿ ಅರವತ್ತು ಜನರಷ್ಟರಲ್ಲಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ತಾ ಇದೆ.
ಇದು ಸ್ವಲ್ಪ ಹೆಚ್ಚಾಗಿರ್ತಕ್ಕಂಥ ಒಂದು ಸಂಖ್ಯೆ ಅಂತ.
ಹೆಚ್ಚಾಗಿದೆ. ವರ್ಷ ಹೋಗ್ತಾ ಹೋಗ್ತಾ ಚಿಕ್ಕ ವಯಸ್ಕರಲ್ಲಿ ಮತ್ತು ಇದರ ಹೊಸ ಕೇಸಸ್ಸು ಜಾಸ್ತಿ ಆಗ್ತಾ ಹೋಗ್ತಾ ಇವೆ ನಮ್ಮ ದೇಶದಲ್ಲಿ.
ಹ್ಮ್ ಹಾ ಹಾ ಯಾವ ವಯಸ್ಸಿನ ಮಹಿಳೆಯರಲ್ಲಿ ಈ ಸ್ತನ ಕ್ಯಾನ್ಸರ್ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ?
ಮುಟ್ಟು ನಿಲ್ಲುವ ಟೈಮಲ್ಲಿ ಅಂದ್ರೆ ಸಾಧಾರಣ ಐವತ್ತು ವರ್ಷದ ಆಸ್ಪಾಸ್ನಲ್ಲಿ ಈ ಕ್ಯಾನ್ಸರ್ ಸಾಮಾನ್ಯವಾಗಿ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ವರ್ಷಗಳು ಹೋಗ್ತಾ ಹೋಗ್ತಾ ಈಗ ಯಂಗರ್ ಏಜ್ ಗ್ರೂಪ್ ಅಲ್ಲೂ ಕಾಣೋದು ನಾವು ಕಂಡು ಬರ್ತಾ ಇವೆ.
ಓಹೋ
ಮೂವತ್ತೈದರಿಂದ ನಲವತ್ತು ವರ್ಷ, ಆ ಏಜ್ ಗ್ರೂಪ್ ಅಲ್ಲೂ ಕ್ಯಾನ್ಸರ್ ಈಗ ಭಾರಿ ಸಾಮಾನ್ಯವಾಗ್ಬಿಟ್ಟಿದೆ. ಆದ್ರಿಂದ ಇದರ ಬಗ್ಗೆ ಒಂದು ಅವೇರ್ನೆಸ್ ಎಲ್ರಿಗೂ ಇರ್ಬೋದು. ಅಂದ್ರೆ ಮುಂಚೆ ಇದು ಸ್ವಲ್ಪ ಏಜ್ ಆದ್ಮೇಲೆ ಆಗೋದು ಅಂತ ಆ ತರದ ಅಭಿಪ್ರಾಯಗಳಿತ್ತು. ಆದ್ರೆ ಈಗ ಚಿಕ್ಕ ವಯಸ್ಸಲ್ಲೂ ಇದು ಬರುವ ಸಾಧ್ಯತೆ ಇದೆ, ಇದನ್ನು ಹೇಗೆ ತಡೆಗಟ್ಟುದಂತ ಎಲ್ರಿಗೂ ಗೊತ್ತಾಗಿರ್ಬೇಕು.
ಈ ಸ್ತನ ಕ್ಯಾನ್ಸರ್ಗೆ ಮುಖ್ಯವಾದಂತಹ ಕಾರಣಗಳು ಏನೇನು ಅಂತೀರಿ?
ಅಂದ್ರೆ ಸಾಮಾನ್ಯ ಎಲ್ರಿಗೂ ಗೊತ್ತುಂಟು, ಎಲ್ರು ಜೆನೆಟಿಕ್ಸ್ ಬಗ್ಗೆ ಮಾತಾಡ್ತಾರೆ.
ಹ್ಮ್
ನಮ್ಮ ತಾಯಿದು ಕುಟುಂಬದಲ್ಲಿದ್ರೆ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ, ನಮ್ಮ ಅಕ್ಕ ತಂಗಿಯಂದಿರು ಅಂತವರಲ್ಲಿದ್ರೆ ಬರುವ ಸಂಭಾವನೆ ಜಾಸ್ತಿ ಅಂತ ಎಲ್ರಿಗೂ ವಂಶ ಪಾರಂಪರಿಕವಾಗಿ ಬರ್ಬೋದು ಅಂತ ಎಲ್ರಿಗೂ ಗೊತ್ತುಂಟು.
ಹ್ಮ್ ವಂಶ ಪಾರಂಪರ್ಯವಾಗಿ. ಹಾ
ಆದ್ರೆ ಇದರದ್ದು ಪರ್ಸೆಂಟೇಜ್ ನೋಡಿದ್ರೆ ತೀರಾ ಕಮ್ಮಿ, ಒಂದು ಐದರಿಂದ ಹತ್ತು ಪರ್ಸೆಂಟ್ ಜೆನೆಟಿಕ್ ಅಸೋಸಿಯೇಷನ್ ಇರುತ್ತೆ.
ಹಾ
ಬೇರೆದೆಲ್ಲ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಅಥವಾ ನಮ್ಮ ಲೈಫ್ ಸ್ಟೈಲ್ ಫ್ಯಾಕ್ಟರ್ ಅಂತ ನಾವು ಹೇಳ್ತೀವಿ. ಕೆಲವೊಮ್ಮೆ ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಮಗಳು ಎಲ್ಲರದ್ದು ಲೈಫ್ ಸ್ಟೈಲ್ ಒಂದೇ ರೀತಿ ಇರುತ್ತೆ. ಅದು ಒಂದು ಕಾರಣದಿಂದ ಅದು ಪಾರಂಪರಿಕವಾಗಿ ಬಂದಿರಬಹುದು. ಬರೀ ಅದು ಜೆನೆಟಿಕ್ಸ್ ಇದಂತ ಹೇಳೋಕ್ಕಾಗಲ್ಲ. ಕೆಲವು ಜೀನ್ಸ್ಗಳಿವೆ, ನಾವು ಬ್ರಾಕಾ ಬಗ್ಗೆ ಮಾತಾಡ್ತೀವಿ, ಬ್ರಾಕಾ ಒನ್, ಬ್ರಾಕಾ ಟೂ ಅಂತ ಕೆಲವು ಜೀನ್ಸ್ ಬಗ್ಗೆ ಮಾತಾಡ್ತೀವಿ.
ಹ್ಮ್
ಅದು ಫೆಮಿಲಿಯಲ್ ಆಗಿ ಬರುತ್ತೆ. ಅದು ಅಲ್ದೇನೆ ಒಂದೇ ತರದ ಜೀವಶೈಲಿಯಿಂದಾಗಿಯೂ ಸಹ ತಾಯಿಯಿಂದ ಮಗಳಿಗೆ ಹಾಗೆ ಬರುವ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಆ ಜೀವಶೈಲಿಗಳು ಏನು ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್ ಅಂದ್ರೆ ಬೇಗ ಮುಟ್ಟಾಗೋದು.
ಹಾ ಹಾ
ಈಗ ನಾವು ನೋಡ್ತೀವಿ, ಮುಂಚೆ ಒಂದು ಹದಿನಾಲ್ಕು, ಹದಿನೈದು, ಹದಿಮೂರು ಆ ವಯಸ್ಸಿನಲ್ಲಿ ಪೀರಿಯಡ್ಸ್ ಸ್ಟಾರ್ಟ್ ಆಗ್ತಾ ಇತ್ತು.
ಹ್ಮ್
ಈಗೀಗ ಚಿಕ್ಕ ವಯಸ್ಸಲ್ಲಿ ಪ್ರೈಮರಿ ಶಾಲೆಯಲ್ಲಿ ಇರುವಾಗಲೇ ಮಕ್ಕಳಿಗೆ ಪೀರಿಯಡ್ಸ್ ಸ್ಟಾರ್ಟ್ ಆಗ್ತಾ ಇವೆ. ಮತ್ತೆ ಕೆಲವೊಮ್ಮೆ ಲೇಟ್ ಆಗಿ ನಿಲ್ಲುತ್ತೆ, ತೀರಾ ಐವತ್ತು ದಾಟಿದ ಮೇಲೂ ನಿಲ್ಲುತ್ತೆ.
ಓಹೋ
ಈ ಪ್ರತಿ ಪೀರಿಯಡ್ಸ್ ಆಗುವಾಗ ಏನಾಗುತ್ತೆ ಅಂದ್ರೆ ಈಸ್ಟ್ರೋಜನ್ ಎನ್ನುವ ಒಂದು ಹಾರ್ಮೋನು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಈಸ್ಟ್ರೋಜನ್ ಪ್ರಭಾವದಿಂದ ಸೆಲ್ಸು ಬೇಗ ಬೆಳೆದು ಕ್ಯಾನ್ಸರ್ ಎನ್ನುವ ಪ್ರಾಬ್ಲಮ್ ಆಗ್ಬೋದು.
ಹ್ಮ್
ಇದು ಮೇನ್ಲಿ ಯಾಕಾಗತ್ತೆ ಅಂದ್ರೆ ಒಬೆಸಿಟಿ ರಿಲೇಟೆಡ್, ಹೊರಗಡೆದು ಫಾಸ್ಟ್ ಫುಡ್ ತಿನ್ನೋದು ಅದಕ್ಕೆ ರಿಲೇಟೆಡ್ ಆಗಿ ಇರ್ಬೋದು.
ಹ್ಮ್ ಹ್ಮ್
ಒಬೆಸಿಟಿನೂ ನಮ್ಮ ಮೈಯಲ್ಲಿ ಇರುವ ಈಸ್ಟ್ರೋಜನ್ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ.
ಹಾ
ಇದು ಒಂದು ಕಾರಣ. ಇನ್ನೊಂದು ಕಾರಣ ಅಂದ್ರೆ ಈಗೀಗ ಮಕ್ಕಳು ಸ್ವಲ್ಪ ಲೇಟ್ ಆಗಿ ಇದಾಗ್ತವೆ. ಅಂದ್ರೆ ಫಸ್ಟ್ ಪ್ರೆಗ್ನೆನ್ಸಿ ಮೂವತ್ತು ದಾಟಿ, ಅದು ಓದಿನ ಇದ್ರಲ್ಲಿರ್ಬೋದು ಅಥವಾ ಈಗೀಗ ಎಲ್ಲರೂ ಜಾಬಲ್ಲಿ ಇರ್ತಾರೆ, ಹೆಂಗಸರು ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಅದೇ ಪ್ರೆಗ್ನೆನ್ಸಿ ಎಲ್ಲ ಸ್ವಲ್ಪ ಲೇಟ್ ಆಗಿ ಪ್ಲಾನ್ ಮಾಡ್ತಾರೆ ಮೂವತ್ತು ವಯಸ್ಸು ದಾಟಿದ್ಮೇಲೆ.
ಓಹೋ ಹ್ಮ್
ಅದು ಒಂದು ಕಾರಣ. ಈಗ ಮೂವತ್ತರ ಒಳಗೆ ಪ್ರೆಗ್ನೆಂಟ್ ಆಗಿ ಅದಕ್ಕೆ ಸ್ಥಾನಪಾನ ಮಾಡಿದ್ರೆ, ಬ್ರೆಸ್ಟ್ ಫೀಡ್ ಮಾಡಿದ್ರೆ ಅದು ಕ್ಯಾನ್ಸರಿಗೆ ಪ್ರೊಟೆಕ್ಷನ್ ಕೊಡುತ್ತೆ. ಮೂವತ್ತು ದಾಟಿದ ಮೇಲೆ ಆದ್ರೆ ಆ ಪ್ರೊಟೆಕ್ಷನ್ ನಾವು ಮಿಸ್ ಮಾಡ್ಕೋತೀವಿ. ಮತ್ತೆ ಮಕ್ಕಳಿಗೆ ತೀರಾ ಕಡಿಮೆ ಸಮಯ ಎದೆ ಹಾಲು ಕುಡಿಸೋದು, at least six months to one year ಮಕ್ಕಳಿಗೆ ಎದೆ ಹಾಲು ಕುಡಿಸೋದು ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಅದು ಕ್ಯಾನ್ಸರ್ ಅನ್ನು ತಡೆಗಟ್ಟುತ್ತೆ. ಕೆಲವೊಮ್ಮೆ ಬೇಗ ಯಾವುದೋ ಕಾರಣದಿಂದ ಬಾಟಲ್ ಫೀಡಿಗೆ ಹೋಗ್ತೀವಿ, ಎದೆ ಹಾಲು ಕುಡಿಸಲ್ಲ ಅಂತ ಮಹಿಳೆಗಳಿಗೆ ಹೈ ರಿಸ್ಕ್ ಅಂತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಅದು ನಮ್ಗೆ ಪ್ರೊಟೆಕ್ಷನ್ ನಾವು ಮಿಸ್ ಮಾಡ್ಕೋತಾ ಇದ್ದೀವಿ. ಮತ್ತೆ ಬೇರೆದು ಹಾರ್ಮೋನ್ ಮಾತ್ರೆಗಳನ್ನು ತಗೊಳ್ಳೋದು, ಪ್ರೆಗ್ನೆನ್ಸಿ ತಡೆಗಟ್ಟಲಿಕ್ಕ, ಪೀರಿಯಡ್ಸ್ ಡಿಲೇ ಮಾಡ್ಲಿಕ್ಕ, ಪದೇ ಪದೇ ಕೆಲವು ಹಾರ್ಮೋನ್ ಮಾತ್ರೆಗಳನ್ನು ತಿನ್ನೋದ್ರಿಂದ ಅದು ಕ್ಯಾನ್ಸರಿಗೆ ಕೆಲವೊಮ್ಮೆ ಕಾರಣ ಆಗ್ಕೊಳ್ಳುತ್ತೆ.
ಹ್ಮ್
ಮತ್ತೆ ಒಬೆಸಿಟಿ, ಸ್ಟ್ರೆ ತೂಕ ಹೆಚ್ಚಾಗುವಂತದ್ದು, ಸ್ಮೋಕಿಂಗು, ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಸ್ಟ್ರೆಸ್, ಇದೆಲ್ಲ ಕಾರಣಗಳಿಂದ ಕ್ಯಾನ್ಸರ್ ಸಾಮಾನ್ಯವಾಗಿ ಕಾಣ್ಕೊಳ್ಳುತ್ತೆ.
ತೂಕ
ಹೆಣ್ಣು ಮಕ್ಕಳಿಗೆ ಈ ಕ್ಯಾನ್ಸರ್ ಬರೋದು ಜಾಸ್ತಿ, ಯಾಕಂದ್ರೆ ಹೆಣ್ಣಲ್ಲಿ ಬ್ರೆಸ್ಟ್ ಟಿಶ್ಯೂ ಜಾಸ್ತಿ ಇರುತ್ತೆ, ಬ್ರೆಸ್ಟ್ ಅಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಹಾಗಂತ ಗಂಡಸರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬರ್ಲಿಕ್ಕೆ ಆಗಲ್ಲ ಅಂತ ನಮ್ಗೆ ಹೇಳಕ್ ಆಗಲ್ಲ, ಆದ್ರೆ ಪ್ರಮಾಣ ತೀರಾ ಕಡಿಮೆ. ಹೆಂಗಸರಲ್ಲಿ ಈ ಕ್ಯಾನ್ಸರ್ ಜಾಸ್ತಿ ಕಾಣಿಸ್ಕೊಳ್ಳೋದು, ಆದ್ರೆ ಗಂಡಸರಲ್ಲೂ ಒಮ್ಮೊಮ್ಮೆ ಈ ಕ್ಯಾನ್ಸರ್ ಕಾಣಿಸ್ಕೊಳ್ಳುತ್ತೆ.
ಕೊಬ್ಬಿನ ಅಂಶ ಹೆಚ್ಚಾಗಿರುವ ಕಾರಣಕ್ಕಾಗಿ ಅಲ್ಲಿ
ಅಂದ್ರೆ ಗಂಡಸರಲ್ಲಿ ಬ್ರೆಸ್ಟ್ ಟಿಶ್ಯೂ ಇರಲ್ಲ, ತೀರಾ ಕಮ್ಮಿ ಇರುತ್ತೆ. ಏನಾದ್ರೂ ಕ್ಯಾನ್ಸರ್ ಆಗ್ಬೇಕಂದ್ರೆ ಒಂದು ನಾರ್ಮಲ್ ಟಿಶ್ಯೂ ಬೇಕು. ನಾನು ಆಗ ಹೇಳಿದಾಗೆ ಪ್ರಾಲಿಫರೇಷನ್ ಆಫ್ ಸೆಲ್ಸ್ ಆಗೋದು, ಸೆಲ್ಸ್ ಇದ್ದಲ್ಲಿ ಅದನ್ನು ಪ್ರಾಲಿಫರೇಷನ್ ಆಗಿ ಅದು ದೊಡ್ಡ ಕ್ಯಾನ್ಸರ್ ಆಗ್ಬಿಡೋದು. ಸೆಲ್ಸ್ ಕಮ್ಮಿ ಇದ್ದಲ್ಲಿ ಅದು ಪ್ರಾಲಿಫರೇಷನ್ ಆಗಿ ಇದಾಗೋದು ಕಡಿಮೆ. ಆದ್ರಿಂದ ಇದು ಹೆಂಗಸರಲ್ಲಿ ಈ ಕ್ಯಾನ್ಸರ್ ಜಾಸ್ತಿ, ಗಂಡಸರಲ್ಲಿ ಇಲ್ಲ ಅಂತಲ್ಲ, ಎಲ್ಲಾದ್ರೂ ಅಪರೂಪದಲ್ಲಿ ಕೆಲವೊಮ್ಮೆ ಕಾಣಿಸ್ಕೊಳ್ಳುತ್ತೆ.
ಈ ಪರಿಸರ ಮಾಲಿನ್ಯ ಆಗ್ತಾ ಇರ್ತಕ್ಕಂಥದ್ದು ಕೂಡ ಈ ಒಂದು ಸ್ತನ ಕ್ಯಾನ್ಸರ್ಗೆ ಕಾರಣ
ಹೇಳ್ಬೋದು. ನಾನು ಅದೇ ಹೇಳಿದೆ, ಈಗ ನಗರಗಳಲ್ಲಿ ಮಾಲಿನ್ಯ ಜಾಸ್ತಿ, ಆದ್ರಿಂದ ನಗರಗಳಲ್ಲಿ ನಾವು ಜಾಸ್ತಿ ಕಾಣಿಸ್ಕೊಳ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ಇದು ಎಷ್ಟೋ ಕಮ್ಮಿ, ಅಂದ್ರೆ ಒಂದ್ರಲ್ಲಿ ಅರವತ್ತು, ಒಂದ್ರಲ್ಲಿ ಇಪ್ಪತ್ತೆರಡು ಅಂತ ನಾನು ಆಲ್ರೆಡಿ ನಿಮ್ಗೆ ಸಂಖ್ಯೆ ಒಂದು ಹೇಳಿದ್ದೀನಿ. ಅದು ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವೇ ಕಾಣ್ಬೋದು. ಅದಕ್ಕೆ ಪರಿಸರ ಮಾಲಿನ್ಯವೂ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡ್ಬೋದು
ಕೊಡುತ್ತೆ. ಸ್ತನ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಏನಿರುತ್ತೆ?
ಮೇನ್ಲಿ ಗಡ್ಡೆ ಕಾಣಿಸ್ಕೊಳ್ಳುತ್ತೆ. ಜನರಲ್ಲಿ ಒಂದ್ ಇದಿದೆ ಅಂದ್ರೆ ನೋವು ಬಂದ್ರೆ ಅದಕ್ಕೆ ಗಾಬರಿ ಪಡ್ತಾರೆ. ಆದ್ರೆ ಕ್ಯಾನ್ಸರ್ ಲಕ್ಷಣ ಏನಂದ್ರೆ ಗಡ್ಡೆಯಲ್ಲಿ ನೋವಿರಲ್ಲ. ನೋವು ಬರೋದು ಎಷ್ಟೊಂದ್ ಸರಿ ಕ್ಯಾನ್ಸರ್ ಲಕ್ಷಣ ಅಲ್ಲವೇ ಅಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಕ್ಯಾನ್ಸರ್ ಗಡ್ಡೆ ಕಾಣಿಸ್ಕೊಂಡಾಗ ಅದ್ರಲ್ಲಿ ನೋವೇ ಇರಲ್ಲ. ನೋವು ಬಂದ್ರೆ ಅದು ತೀರಾ ಮುಂದಿನ ಸ್ಟೇಜಿಗೆ ಹೋಗಿದೆ ಅಂತ ಅರ್ಥ. ಅಷ್ಟರಲ್ಲಿ ಗಡ್ಡೆ ಸರಿಯಾಗಿ ಕಾಣಿಸ್ಕೊಳ್ಳುತ್ತೆ, ಮತ್ತೆ ಚರ್ಮಕ್ಕೆ ಅಥವಾ ಎದೆಗೆ ಸ್ಪ್ರೆಡ್ ಆಗಿರುತ್ತೆ. ಆ ಟೈಮಲ್ಲಿ ಮಾತ್ರ ನೋವು ಕಾಣಿಸ್ಕೊಳ್ಳುತ್ತೆ. ನೋವು ಕ್ಯಾನ್ಸರಿನ ಫಸ್ಟ್ ಲಕ್ಷಣ ಅಲ್ವೇ ಅಲ್ಲ. ಪೀರಿಯಡ್ಸ್ ಟೈಮಲ್ಲಿ ಎದೆ ನೋವು ಬರೋದು ಎಲ್ರಿಗೂ ಕೆಲವೊಮ್ಮೆ ಸಾಮಾನ್ಯ, ಯಾಕಂದ್ರೆ ಊತ ಜಾಸ್ತಿ ಆಗುತ್ತೆ, ನೋವು ಬರುತ್ತೆ. ನೋವು ಇರದ ಗಡ್ಡೆಗೆ ಜಾಸ್ತಿ ಕ್ಯಾನ್ಸರ್ ಆಗುವ ಚಾನ್ಸಸ್ ಇದೆ. ಅದು ಎದೆಯಲ್ಲಿರ್ಬೋದು, ಇಲ್ಲ ಕಂಕುಳಲ್ಲಿರ್ಬೋದು. ಕೆಲವೊಮ್ಮೆ ಎದೆಯಲ್ಲಿ ಗಂಟು ಕಾಣ್ಕೊಳ್ಳದೆ ಲಿಂಫ್ ನೋಡ್ಸ್ ಅಂತ ಇರುತ್ತೆ, ಅದು ಅಲ್ಲಿಗೆ ಕಂಕುಳಲ್ಲಿ ಸ್ಪ್ರೆಡ್ ಆಗಿ ಅಲ್ಲೂ ಗಂಟು ಕಾಣಿಸ್ಕೊಳ್ಳುವ ಚಾನ್ಸ್ ಇದೆ. ಸೊ ಒಂದು ಲಕ್ಷಣ ಅಂದ್ರೆ ಗಂಟು ಎದೆಯಲ್ಲಿರ್ಬೋದು, ಕಂಕುಳಲ್ಲಿರ್ಬೋದು. ಇನ್ನೊಂದು ಲಕ್ಷಣ ಏನಂದ್ರೆ ತೊಟ್ಟಲ್ಲಿ ಏನಾದ್ರೂ ಡಿಸ್ಚಾರ್ಜ್ ಬರೋದು ಅಥವಾ ಲಿಕ್ವಿಡ್ ಬರೋದು. ಅದು ರಕ್ತ ಸಮಾನ ಇದ್ರೆ ಕ್ಯಾನ್ಸರ್ ಅಂತ ಡೌಟ್ ಬರುತ್ತೆ. ಆದ್ರೆ ಬೇರೆ ಇದನ್ನು ಡಿಸ್ಚಾರ್ಜ್ ಅನ್ನು ಸಹ ನಾವು ನಿಗ್ಲೆಕ್ಟ್ ಮಾಡಕ್ಕಿಲ್ಲ, ಕೆಲವೊಮ್ಮೆ ಆ ತರದ್ದು ಬರುತ್ತೆ. ಕೆಲವು ನೀರಿನ ಅಂಶ, ಹಳದಿ ಬಣ್ಣದ ಏನಾದ್ರೂ ನೀರು ಬರ್ಬೋದು, ಅದು ಒಂದು ಕ್ಯಾನ್ಸರಿನ ಸೂಚಕವಾಗಿದೆ. ಇನ್ನೊಂದು ಚರ್ಮದ ಬದಲಾವಣೆಗಳು, ಚರ್ಮ ಸುಕ್ಕು ಕಟ್ಟೋದು ಅಥವಾ ಕಿತ್ತಲೆ ಹಣ್ಣಿನ ಸಿಪ್ಪೆ ಇರುತ್ತಲ್ಲ ಆ ತರ ಆಗ್ಬಿಡುತ್ತೆ, ಅದ್ರ ರಂಧ್ರಗಳು ಜಾಸ್ತಿ ಆಗಿ ಕಾಣ್ತವೆ. ಇಲ್ದಿದ್ರೆ ಹುಣ್ಣಾಗೋದು, ವಾಸಿ ಆಗದಿರುವ ಹುಣ್ಣುಗಳು, ಇವೆಲ್ಲ ಕ್ಯಾನ್ಸರ್ ಲಕ್ಷಣಗಳು. ಇನ್ನೊಂದು ಏನಂದ್ರೆ ನಾವು ಕನ್ನಡಿ ಮುಂದೆ ಕೂತಾಗ ಬ್ರೆಸ್ಟಿನ ಸೈಜ್ ವ್ಯತ್ಯಾಸ, ಒಂದು ಬ್ರೆಸ್ಟ್ಗಿಂತ ಇಲ್ಲ ತೀರಾ ದೊಡ್ಡದು ತೀರಾ ಚಿಕ್ಕದು, ನಿಪ್ಪಲ್ ಲೆವೆಲ್ ಬೇರೆ ಬೇರೆ, ಒಂದು ಮೇಲಕ್ಕೆ ಹೋಗಿದೆ ಒಂದು ಕೆಳಗೆ ಹೋಗಿದೆ, ಇವೆಲ್ಲ ಕ್ಯಾನ್ಸರಿನ ಸೂಚಕ ಆಗುವ ಚಾನ್ಸಸ್ ಇದೆ.
ರಕ್ತ ಅಥವಾ ಇನ್ಯಾವುದೇ ದ್ರವ ರೂಪದ ಕೆಲವು ಪದಾರ್ಥಗಳು ಅಲ್ಲಿಂದ ಬರುತ್ತೆ ಅಂತ ಹೇಳಿ ಹೇಳಿದ್ರಿ.
ಹ್ಮ್
ಇದು ನಿರಂತರವಾಗಿ ಬರ್ತಾ ಇರುತ್ತೋ ಅಥವಾ ಯಾವುದೋ ಒಂದು ಸಮಯದಲ್ಲಿ ಬಂದು ನಿಂತು ಹೋಗುತ್ತೆ?
ಕೆಲ ತೀರಾ ಜಾಸ್ತಿ ಬರಲ್ಲ.
ಹಾ
ಕೆಲವೊಮ್ಮೆ ನಾವು ಹಾಕಿದ ಒಳ ಉಡುಪಿಗೆ ಸ್ವಲ್ಪ ತಾಗಿರ್ಬೋದು, ಅಲ್ಲೊಮ್ಮೆ ಕೆಲವೊಮ್ಮೆ ನಾವು ಪ್ರೆಸ್ ಮಾಡಿದಾಗ ಒಂಚೂರು ಬರ್ಬೋದು.
ಹಾ ಹಾ
ತೀರಾ ಜಾಸ್ತಿ ಡಿಸ್ಚಾರ್ಜ್ ಇರಲ್ಲ, ಆದ್ರೆ ಚೂರು ಕಂಡ್ರುವೆ ಅದು ಕ್ಯಾನ್ಸರ್ ಲಕ್ಷಣ ಇದೆ.
ಈ ಸ್ತನ ಕ್ಯಾನ್ಸರ್ ಅಂತ ಹೇಳಿದ್ರೆ ಎರಡೂ ಸ್ತನಗಳಿಗೂ ಕೂಡ ಬರೋ ಅಂತ ಸಾಧ್ಯತೆ ಇರುತ್ತೋ, ಒಂದು ಸ್ತನಕ್ಕೆ ಮೊದಲು?
ಅಂದ್ರೆ ಇದರಲ್ಲಿ ಬೇರೆ ಬೇರೆ ವಿಧ ಇದೆ.
ಹಾ
ಒಂದು ಡಕ್ಟ್ ಇಂದ ಬರೋದು ಡಕ್ಟಲ್ ಕಾರ್ಸಿನೋಮಾ ಅಂತ ಹೇಳ್ತೀವಿ, ಇನ್ನೊಂದು ಬೇರೆ ಅಂಶದಿಂದ ಬರೋದು ಲಾಬ್ಯುಲರ್ ಅಂತೀವಿ.
ಹಾ ಹಾ
ಈ ಲಾಬ್ಯುಲರ್ ಕಾರ್ಸಿನೋಮಾ ಕೆಲವೊಮ್ಮೆ ಎರಡು ಸ್ಥಾನಕ್ಕೆ ಒಟ್ಟಿಗೆ ಬರುವ ಚಾನ್ಸಸ್ ಇದೆ. ಆದ್ರೆ ನಾವು ಜಾಸ್ತಿ ಕಾಣ್ಕೊಳ್ಳೋದು ductal carcinoma.
ಹ್ಮ್
Ductal carcinoma usually ಒಂದು ಬ್ರೆಸ್ಟಿಗೆ ಇರುತ್ತೆ, ಆದ್ರೆ ಒಂದು ಬ್ರೆಸ್ಟಿಗೆ ಬಂದಿದೆ ಅಂದ್ರೆ ಸ್ವಲ್ಪ ವರ್ಷ ಆಗಿ ಇನ್ನೊಂದು ಬ್ರೆಸ್ಟಿಗೆ ಬರುವ ಸಾಧ್ಯತೆ ಇದೆ.
ಹ್ಮ್
ಅದಕ್ಕೆ ಅವರು ಆಪರೇಷನ್ ಆದ್ಮೇಲೂ ಟ್ರೀಟ್ಮೆಂಟ್ ತಕೊಂಡ್ಮೇಲೂ ಇನ್ನೊಂದು ಬ್ರೆಸ್ಟ್ ಇದ್ದು ಆಗಾಗ ಚೆಕಪ್ಪಿಗೆ ಬರ್ತಾ ಇರಬೇಕು. ಅಂದ್ರೆ ನಾರ್ಮಲ್ ಇರುವ ಹೆಂಗಸರಿಗೂ ಒಂದು ಬ್ರೆಸ್ಟ್ ಅಲ್ಲಿ ಕ್ಯಾನ್ಸರ್ ಬಂದ ಹೆಂಗಸರಿಗೂ ಇನ್ನೊಂದು ಬ್ರೆಸ್ಟ್ ಅಲ್ಲಿ ಬರುವ ಚಾನ್ಸಸ್ ತೀರಾ ಜಾಸ್ತಿ.
ಹಾ ಈ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಬೇರೆ ಬೇರೆ ಹಂತಗಳಿರುತ್ತಾ ಹೇಗೆ?
ಹೌದು, ಇದರಲ್ಲಿ ನಾಲ್ಕು ಸ್ಟೇಜ್ ಹೇಳ್ತೀವಿ.
ಹಾ
ನಾಲ್ಕು ಸ್ಟೇಜಸ್ ಇರುತ್ತೆ, stage one, stage two, stage three, stage four.
hmm Hmm
Stage one ಅಂದ್ರೆ ಸ್ಟೇಜ್ ಒನ್ ಸ್ಟೇಜ್ ಟು ನಾವು ಅರ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಹೇಳ್ತೀವಿ.
ಹ್ಮ್
ಸ್ಟೇಜ್ ಒನ್ ಅಂದ್ರೆ ಎದೆಗೆ ರಿಸ್ಟ್ರಿಕ್ಷನ್ ಆಗಿರುತ್ತೆ, ಅಂದ್ರೆ ಬ್ರೆಸ್ಟ್ ಅಲ್ಲೇ ಇರುತ್ತೆ, ಬ್ರೆಸ್ಟ್ ಅಲ್ಲಿ ಗಡ್ಡೆ ಕಾಣಿಸ್ಕೊಳ್ಬಹುದು, ಎಲ್ಲಿಗೂ ಸ್ಪ್ರೆಡ್ ಆಗಿರಲ್ಲ, ಮತ್ತೆ ಗಡ್ಡೆ ಸೈಜು ತೀರಾ ಚಿಕ್ಕದಾಗಿರುತ್ತೆ, ಅದಕ್ಕೆ ಸ್ಟೇಜ್ ಒನ್ ಅಂತೀವಿ.
ಚಿಕ್ಕದು ಅಂದ್ರೆ ಎಷ್ಟಿರ್ಬೋದು ಮೇಡಮ್ ಅದು?
ಚಿಕ್ಕದು ಅಂದ್ರೆ ಒಂದ್ ಎರಡು ಸೆಂಟಿಮೀಟರ್ ಅಥವಾ ಅದಕ್ಕಿಂತ ಕಡಿಮೆ, ಕಡಲೆಕಾಳು ಇರ್ಬೋದು, ಒಂದ್ ಎರಡು ಸೆಂಟಿಮೀಟರ್ಗಿಂತ ಒಳಗೆ, ಅದಕ್ಕೆ ನಾವು ಚಿಕ್ಕದು ಅಂತೀವಿ, ಅದು ಸ್ಟೇಜ್ ಒನ್.
ಹಾ, ಒಂದು ಕಡಲೆಕಾಳು ಗಾತ್ರ. ಹ್ಮ್
ಗೊತ್ತಾಯ್ತಾ? ಸ್ಟೇಜ್ ಟೂ ಅಂದ್ರೆ ಬ್ರೆಸ್ಟ್ ಬಿಟ್ಟು ಸ್ವಲ್ಪ ಹೊರಗಡೆ ಸ್ಪ್ರೆಡ್ ಆಗಿದ್ದು, ತೀರಾ ದೂರ ಅಲ್ಲ, ಕಂಕುಳಿಗೆ, ಕಂಕುಳಿನ ಲಿಂಫ್ ನೋಡ್ಸಿಗೆ ಸ್ಪ್ರೆಡ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಲಿಂಫ್ ನೋಡ್ಸ್ ಒಂದರಿಂದ ಮೂರಕ್ಕೆ ಸ್ಪ್ರೆಡ್ ಆಗಿದ್ರೆ ಅದು ಸ್ಟೇಜ್ ಟೂ ಅಂತೀವಿ. ಅದಕ್ಕಿಂತ ಜಾಸ್ತಿ ಸ್ಪ್ರೆಡ್ ಆಗಿದೆ ಅಥವಾ ಸೈಜು ಐದು ಸೆಂಟಿಮೀಟರ್ಗಿಂತ ಜಾಸ್ತಿ ಆಗಿದೆ, ಚರ್ಮಕ್ಕೆ ಎದೆಗೆ ಸ್ಪ್ರೆಡ್ ಆಗಿದೆ, ಈಗೆಲ್ಲ ಆದ್ರೆ ಸ್ಟೇಜ್ ತ್ರೀ ಅಂತೀವಿ.
ಹ್ಮ್ ಹ್ಮ್
ದೂರಕ್ಕೆ ಸ್ಪ್ರೆಡ್ ಆಗಿದೆ, ದೂರ ಅಂದ್ರೆ ಮೂಳೆಗೂ ಹೋಗ್ಬೋದು, ಯೂಶಲಿ ಬೆನ್ನೆಲ್ಬಿಗೆ ಹೋಗುತ್ತೆ, ಲಿವರಿಗೆ ಹೋಗ್ಬೋದು, ಲಂಗ್ಸಿಗೆ ಹೋಗ್ಬೋದು, ಕೆಲವೊಮ್ಮೆ ಮೆದುಳಿಗೂ ಹೋಗುತ್ತೆ.
ಹ್ಮ್ ಓಹೋ
ಇಲ್ಲೆಲ್ಲ ಸ್ಪ್ರೆಡ್ ಆದ್ರೆ ಅದಕ್ಕೆ ಮೆಟಾಸ್ಟಾಟಿಕ್ ಕ್ಯಾನ್ಸರ್ ಸ್ಟೇಜ್ ಫೋರ್ ಅಂತೀವಿ.
ಹ್ಮ್ ಹ್ಮ್
ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನಾವು ಅರ್ಲಿ ಡಿಟೆಕ್ಟ್ ಮಾಡಿದಷ್ಟು ಕ್ಯೂರ್ ರೇಟು ಜಾಸ್ತಿ.
ಹ್ಮ್
ನಾವು ಫಸ್ಟ್ ಸ್ಟೇಜ್ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಫುಲ್ ಗುಣಮುಖರಾಗ್ತಾರೆ, ಮತ್ತೆ ಆಗುವ ಸರ್ಜರಿನೂ ಚಿಕ್ಕದಾಗಿ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಸ್ಟೇಜ್ ಟೂಗೆ ಹೋದ್ರೆ ಎಂಬತ್ತೈದಕ್ಕಿಂತ ಮೇಲೆ ಪಟ್ಟು ಕ್ಯೂರ್ ರೇಟ್ ಉಂಟು.
ಹೋಗ್ತಾ ಹೋಗ್ತಾ ಸ್ಟೇಜ್ ತ್ರೀಗೆ ಆಗುವಾಗ ಅರವತ್ತು ಪರ್ಸೆಂಟ್ ಆಗುತ್ತೆ.
ಹ್ಮ್
ಸ್ಟೇಜ್ ಫೋರ್ ಆಗುವಾಗ ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಆಗುತ್ತೆ, ಕಡಿಮೆ ಆಗುತ್ತೆ.
ಅದು ಕಡಿಮೆ ಆಗುತ್ತೆ ಪ್ರಮಾಣ,
ಯಾಕಂದ್ರೆ ಆಲ್ರೆಡಿ ಬಾಡಿಗೆ ಸ್ಪ್ರೆಡ್ ಆಗಿದೆ.
ಹ್ಮ್
ಸ್ಟೇಜ್ ಫೋರ್ ಆದ್ಮೇಲೆ ಟ್ರೀಟ್ಮೆಂಟ್ ಕೊಡೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ತುಂಬಾ ಕಡೆ ಹರಡಾಗುತ್ತೆ, ಅದೆಲ್ಲ ಕ್ಯೂರ್ ಮಾಡೋಕ್ಕಾಗಲ್ಲ. ಆಗ ಬರೀ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್, ಅಂದ್ರೆ ನೋವಿದ್ರೆ ನೋವು ರಿಲೀಫು, ಬೇರೆ ಏನಾದ್ರು ಸಿಂಪ್ಟಮ್ಸ್ ಇದೆ ಅದಕ್ಕೆ ತಕ್ಕಾಗಿ ಟ್ರೀಟ್ಮೆಂಟ್ ಕೊಡ್ಬೋದು ಹೊರತು ಅದನ್ನು ಕ್ಯೂರ್ ಮಾಡೋ ಸಾಧ್ಯತೆ ಇಲ್ಲ.
ಈ ಒಂದು ಕ್ಯಾನ್ಸರ್ನ ಲಕ್ಷಣಗಳನ್ನ ಆಧರಿಸಿಯೇ ನಾವು ಕಂಡ್ಕೋಬೇಕಾ ಇದೊಂದು ಇರಬಹುದು ಅಂತ ಹೇಳಿ?
ಹಾಗೇನಿಲ್ಲ.
ಹಾ
ಅಂದ್ರೆ ಯೂಶ್ವಲಿ ಕ್ಯಾನ್ಸರ್ ಅಂತ ನಮ್ಗಿದ್ದಿದ್ರೆ ನಾವು ಟ್ರಿಪಲ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ.
ಹ್ಮ್ Triple assessment.
Triple assessment triple assessment ಅಂದ್ರೆ ಮೂರು ಟೈಪಿನ ಅಸೆಸ್ಮೆಂಟ್, ಮೂರು ತರದ ಟೆಸ್ಟ್ಗಳನ್ನು ಮಾಡಿ ಅದನ್ನು ಖಚಿತಪಡಿಸೋದು.
ಹಾ ಟೆಸ್ಟ್ಗಳು. ಹ್ಮ್
ಮೂರು ಟೈಪಲ್ಲೂ ಅದು ಕ್ಯಾನ್ಸರ್ ಹೌದು ಅಂತ ಬಂದ್ರೆ ಅದು ಕ್ಯಾನ್ಸರೇ ಆಗಿರುತ್ತೆ.
ಹ್ಮ್ ಹಾ
ಒಂದರಲ್ಲಿ ಡೌಟ್ ಇದ್ರೆ ಇನ್ನೆರಡು ಟೆಸ್ಟ್ಗಳನ್ನು ಮಾಡಿ ಅದನ್ನು ಖಚಿತಪಡಿಸಬೇಕು. ಅದು ಮೂರು ಯಾವ್ದಂದ್ರೆ, ಒಂದು ಸರ್ಜನ್ ಡಾಕ್ಟ್ರಿಗೆ ಕಾಣಿಸೋದು.
ಹಾ ಹ್ಮ್
ಅಂದ್ರೆ ನಾವೇ ಕೈಯಲ್ಲಿ ಮುಟ್ಟಿ ನೋಡಿರ್ತೀವಿ, ನಮ್ಗೆ ಏನಾದ್ರೂ ಒಂದು ಗಂಟು ಕಾಣಿಸಿರ್ಬೋದು. ಈಗ ನಮ್ಗೆ ಅದು ಕ್ಯಾನ್ಸರ್ ಹೌದಾ ಅಲ್ಲ ಅಂತ ಗೊತ್ತಿರಲ್ಲ, ಯಾಕಂದ್ರೆ ಬ್ರೆಸ್ಟ್ ಅಲ್ಲಿ ಏನೋ ನೂರೆಂಟು ತರದ ಗಂಟುಗಳೇ ಆಗ್ಬೋದು.
ಹ್ಮ್ ಗಂಟುಗಳಾಗ್ಬಹುದು.
ಕೆಲವು ಗಂಟುಗಳು ನಾರ್ಮಲ್ ಆಗಿರುತ್ತೆ, ಪೀರಿಯಡ್ಸ್ ಟೈಮ್ ಮುಂಚೆ ಬರುತ್ತೆ, ಪೀರಿಯಡ್ಸ್ ಆದ್ಮೇಲೆ ಹೋಗುತ್ತೆ. ಅದು ಕನ್ಫರ್ಮ್ ಮಾಡೋದು ಯಾರಂದ್ರೆ ಒಂದ್ ಸರ್ಜನ್ ಡಾಕ್ಟರ್ಗೆ ತೋರ್ಸೋದು ಒಳ್ಳೇದು.
ಹ್ಮ್
ಅವರು ಕೈಯಲ್ಲಿ ಮುಟ್ಟಿ ಕೆಲವು ಲಕ್ಷಣಗಳನ್ನು ನೋಡ್ತಾರೆ. ಈಗ ನಾನು ಕೆಲವು ಲಕ್ಷಣಗಳು ಹೇಳಿದ್ದೀನಿ.
ಹ್ಮ್
ಹಾರ್ಡ್ ಇರೋ ಲಂಪು, ಆ ಲಂಪು ಮೂವ್ ಆಗಲ್ಲ, ಅಂದ್ರೆ ಯಾವ್ದಕ್ಕಾದ್ರೂ ಫಿಕ್ಸ್ ಆಗಿರುತ್ತೆ, ಅಲ್ಲಾಡಲ್ಲ.
ಹಾ
ಕಂಕುಳಲ್ಲಿ ಲಿಂಫ್ ನೋಡ್ಸ್ ಬಂದಿದೆ, ಅಲ್ಲಿ ಹುಣ್ಣಿದೆ, ತೊಟ್ಟಲ್ಲಿ ಡಿಸ್ಚಾರ್ಜ್ ಇದೆ, ಇಂಥವೆಲ್ಲ ಲಕ್ಷಣಗಳನ್ನು ಆ ಸರ್ಜನ್ ಡಾಕ್ಟರ್ ನೋಡಿ ಇದು ಕ್ಯಾನ್ಸರ್ ಇರ್ಬೋದಾ ಅಂತ ಒಂದು ಇದು ಮಾಡ್ತಾರೆ.
ಹ್ಮ್
ಇದನ್ ಮಾಡಿ ನೆಕ್ಸ್ಟ್ ಸ್ಟೇಜು ಏನಂದ್ರೆ ಒಂದು ಟೆಸ್ಟ್ ಮಾಡಿ ಅದನ್ನ ಕನ್ಫರ್ಮ್ ಮಾಡೋದು. ಅದಕ್ಕೆ ಮ್ಯಾಮೋಗ್ರಾಮ್ ಅಂತೀವಿ. ಮ್ಯಾಮೋಗ್ರಾಮ್ ಅಲ್ಲಿ ಎರಡು ವಿಧ ಇದೆ, ಒಂದು ಸ್ಕ್ಯಾನಿಂಗ್ ಮಾಡಿ ಮಾಡ್ಬೋದು, ಇನ್ನೊಂದು ಎಕ್ಸ್ರೇ ಮಾಡಿ ಮಾಡ್ಬೋದು. ಕೆಲವೊಮ್ಮೆ ಎರಡರಲ್ಲೂ ಮಾಡ್ತಾರೆ. ಅಂದ್ರೆ ತೀರಾ ಕೊಬ್ಬಿನಂಶ ಜಾಸ್ತಿ ಇರುವ ಹೆಂಗಸರಲ್ಲಿ ಎಕ್ಸ್ರೇ ಎಲ್ಲ ಅಷ್ಟು ಗೊತ್ತಾಗಲ್ಲ, ಅದಕ್ಕೆ ಪುನಃ ಅಲ್ಟ್ರಾಸೌಂಡು ಮಾಡಿ ಎರಡನ್ನು ಕಂಬೈನ್ ಮಾಡಿ ಸೋನೋ ಮ್ಯಾಮೋಗ್ರಾಮ್ ಅಂತ ಮಾಡ್ಬಿಟ್ಟು ಅದನ್ನ ಕೊಡ್ತಾರೆ. ಅದರಲ್ಲಿ ಬೈರಾಡ್ ಸ್ಕೋರ್ ಅಂತ ಕೊಡ್ತಾರೆ. ಅಂದ್ರೆ ಇದು ಕ್ಯಾನ್ಸರ್ ಲಕ್ಷಣ ಆ ಗಂಟಲ್ಲಿ ಎಷ್ಟು ಜಾಸ್ತಿ ಇದೆ. ಬೈರಾಡ್ಸ್ ಒನ್ ಟೂ ಹೇಳುವಾಗ ಅದು ಕ್ಯಾನ್ಸರ್ ಇರುವ ಸಾಧ್ಯತೆ ಇರಲ್ಲ. ತ್ರೀ ಫೋರ್ ಫೈವ್ ಆ ತರ ಬರ್ತ್ ಸ್ಟೇಜ್ ಜಾಸ್ತಿ ಆಗ್ತಾ ಅದು ಕ್ಯಾನ್ಸರ್ ದಿಕ್ಕಿನಲ್ಲಿ ಸೂಚಕವಾಗಿರುತ್ತೆ. ಅದು ಬೈರಾಡ್ ಸ್ಕೋರ್ ಜಾಸ್ತಿ ಕಂಡಾಗ ನಾವು ನೆಕ್ಸ್ಟ್ ಅದಕ್ಕೆ ಸೂಜಿ ಟೆಸ್ಟ್ ಮಾಡ್ತೀವಿ.
ಓಹೋ
ಸೂಜಿ ಟೆಸ್ಟ್ ಅಂದ್ರೆ ಎಫ್ ಎನ್ ಎಸ್ ಸಿ ಇರ್ಬೋದು, ಇಲ್ಲ ಅದ್ರದ್ದು ಒಂದು ಚಿಕ್ಕ ಬಯೋಪ್ಸಿ ತೆಗೆಯೋದು ಇರ್ಬೋದು. ಆ ಟೆಸ್ಟ್ ಅಲ್ಲಿ ಮೈಕ್ರೋಸ್ಕೋಪ್ ಅಡಿಗೆ ನೋಡಿ ಆ ಸೆಲ್ಸ್ ಜೀವಕಣಗಳು ಹೇಗಿದೆ ಅಂತ ನೋಡ್ಬಿಟ್ಟು ಅದು ಕ್ಯಾನ್ಸರ್ ಹೌದಾ ಅಲ್ಲ ಅಂತ ಒಂದು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಅಲ್ಲಿ ಈ ಮೂರರಲ್ಲೂ ಕ್ಯಾನ್ಸರು ಅಂತ ನಮ್ಗೆ ಇದಾದ್ರೆ ಅದು ಕ್ಯಾನ್ಸರ್ ಹೌದು, ಅದಕ್ಕೆ ಮುಂದೆ ಟ್ರೀಟ್ಮೆಂಟ್ ಬೇಕು.
ಹಾ ಹ್ಮ್
ಅದಕ್ಕೆ ಅದು ಖಚಿತಪಡಿಸಕ್ಕೆ ಈ ಮೂರು ಹಂತದಲ್ಲಿ ನಾವು ಟೆಸ್ಟ್ ಮಾಡ್ತೀವಿ. ಒಂದು ಸರ್ಜನ್ ಡಾಕ್ಟರ್ ಕೈ ಪರೀಕ್ಷೆ ಮಾಡ್ತಾರೆ, ಇನ್ನೊಂದು ಮ್ಯಾಮೋಗ್ರಾಮ್ ಅಂತ ಮಾಡ್ತೀವಿ, ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಅದರದ್ದೊಂದು ಟೆಸ್ಟ್ ಬಯೋಪ್ಸಿ ಅಥವಾ ಸೂಜಿ ಟೆಸ್ಟ್ ಮಾಡ್ತೀವಿ.
ಹ್ಮ್ ಹೀಗೆ ಮೂರು ಪರೀಕ್ಷೆಗಳನ್ನ ಮಾಡುವ ಮೂಲಕ ಕ್ಯಾನ್ಸರ್ನ ನಾವು ತಪಾಸಣೆಯನ್ನ ಮಾಡಬಹುದು.
ಹೌದು ಹೌದು ಹೌದು
ಅದು ಇದೆಯೋ ಇಲ್ವೋ ಅನ್ನುವಂಥದ್ದನ್ನ ಕಂಡ್ಕೋಬಹುದು. ಒಂದ್ ವೇಳೆ ಇದೆ ಅಂತ ಹೇಳಿ ಆದ್ರೆ ಅದಕ್ಕೆ ಚಿಕಿತ್ಸೆ ಏನೇನಿರುತ್ತೆ?
ಹೌದು ಅದೇ ಅದು ಸ್ಟೇಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ
ಒಂದು ಕ್ಯಾನ್ಸರ್ ಅಂತ ಗೊತ್ತಾದ್ಮೇಲೆ ನಾವು ಯಾವ ಸ್ಟೇಜ್ ಅಂತ ಖಚಿತಪಡಿಸ್ಬೇಕು. ಅದಕ್ಕೆ ನಾವು ಬೇರೆ ಎಲ್ಲಾದ್ರೂ ಸ್ಪ್ರೆಡ್ ಆಗಿದೆಯಾ ಅಂತ ನೋಡ್ಬೇಕು.
ಹಾ ಹ್ಮ್
ಅದಕ್ಕೆ ಕೆಲವು ಕಡೆ ಪೆಟ್ ಸ್ಕ್ಯಾನು ಅಂತ ಮಾಡ್ತಾರೆ.
ಹ್ಮ್
ಅದರದ್ದು ಫೆಸಿಲಿಟಿ ಇಲ್ದಿದ್ರೆ ಸಿಟಿ ಸ್ಕ್ಯಾನ್ ಅಂತ ಮಾಡ್ತಾರೆ. ಎದೆದು ಸಿಟಿ ಸ್ಕ್ಯಾನು, ಹೊಟ್ಟೆದು ಸಿಟಿ ಸ್ಕ್ಯಾನು, ಬೇಕಾದ್ರೆ ತಲೆದು ಸಿಟಿ ಸ್ಕ್ಯಾನು, ಇಲ್ಲ ಪೆಟ್ ಸ್ಕ್ಯಾನ್ ಅಂದ್ರೆ ತಲೆಯಿಂದ ಕಾಲ್ವರೆಗೂ ಫುಲ್ ಒಂದ್ ಸ್ಕ್ಯಾನಿಂಗ್ ಬರುತ್ತೆ.
ಹ್ಮ್
ಎಲ್ಲಾದ್ರೂ ಸ್ಪ್ರೆಡ್ ಆಗಿದೆಯಾ ಅಂತ ಆ ಸ್ಕ್ಯಾನ್ ಅಲ್ಲಿ ಗೊತ್ತಾಗುತ್ತೆ.
ಹ್ಮ್
ಸ್ಪ್ರೆಡ್ ಆಗಿಲ್ಲ ಅಂತ ಅದ್ರಲ್ಲಿ ಕಂಡು ಬಂದ್ರೆ ಮತ್ತೆ ಮೇನ್ ಇದಕ್ಕೆ ಅಂದ್ರೆ ಕ್ಯಾನ್ಸರಿಗೆ ಡೈರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್
ಸ್ಟೇಜ್ ಒನ್ ಸ್ಟೇಜ್ ಟು ಆದ್ರೆ ಸರ್ಜರಿ. ಅರ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅಂತ ನಾನು ಆವಾಗಲೇ ಹೇಳಿದ್ದೆ, ಅದಕ್ಕೆ ಸರ್ಜರಿ ಫಸ್ಟ್ ಟ್ರೀಟ್ಮೆಂಟ್. ಆ ಗಡ್ಡೆಯನ್ನು ತೆಗಿಬಹುದು. ಎಲ್ಲಾದ್ರೂ ತೀರಾ ದೊಡ್ಡದಿದೆ ಅಂದ್ರೆ ಕೆಲವು ಇಂಡಿಕೇಶನ್ಸ್ ಇದೆ, ಮಲ್ಟಿಪಲ್ ಗಡ್ಡೆ, ನಿಪ್ಪಲ್ ಅಡಿಗಿರೋದು, ಗಡ್ಡೆ ಸೈಜ್ ದೊಡ್ಡದಿದೆ ಅಂತವಿದ್ರೆ ಇಡೀ ಬ್ರೆಸ್ಟ್ ತೆಗಿಬೇಕಾಗತ್ತೆ.
ಹ್ಮ್ ಹ್ಮ್
ಚಿಕ್ಕದಾಗಿದ್ರೆ ಬರೀ ಗಡ್ಡೆನ ತೆಗೆದು ಬಿಟ್ಟು ಕಂಕುಳಲ್ಲಿರುವ ಲಿಂಫ್ ನೋಡ್ಸ್ ತೆಗೆದು ಬಿಟ್ಟು ಟೆಸ್ಟಿಗೆ ಕಳಿಸ್ತೀವಿ.
ಹ್ಮ್ ಹ್ಮ್
ಅದೇ ಏನಾದ್ರೂ ನೆಗೆಟಿವ್ ಇದು ಬಂದ್ರೆ ಸಾಕು, ಏನು ಇದಿಲ್ಲ. ಇಲ್ದಿದ್ರೆ ಮುಂದೆ ಕೀಮೋಥೆರಪಿನೋ ರೇಡಿಯೋಥೆರಪಿನೋ ಕೊಡ್ಬೇಕಾಗತ್ತೆ. ಈಗ ಸರ್ಜರಿ ಬಗ್ಗೆ ಮಾತಾಡೋಣ. ಇದು ಕ್ಯಾನ್ಸರಿಗೆ ಯಾವ ತರದ ಸರ್ಜರಿ ಮಾಡಬಹುದು ಅಂತ. ಸ್ಟೇಜ್ ಒನ್ ಸ್ಟೇಜ್ ಟೂ ಆದ್ರೆ ಎರಡು ವಿಧದ ಸರ್ಜರಿ ಹೇಳಿದ್ದೇನೆ. ಅದೇ ಕೆಲವು ಇಂಡಿಕೇಶನ್ಸ್ ಆಗುವಾಗ್ಲೂ ಮಾತಾಡಿದ್ದೇನೆ. ಒಂದು ಬ್ರೆಸ್ಟ್ ಕನ್ಸರ್ವೇಷನ್ ಸರ್ಜರಿ ಅಂತ ಹೇಳ್ತೀವಿ. ಅದು ಗಡ್ಡೆ ಮಾತ್ರ ತೆಗೆದ್ಬಿಟ್ಟು ಕಂಕುಳಲ್ಲಿರುವ ಲಿಂಫ್ ನೋಡ್ಸ್ ಅನ್ನು ತೆಗೆದು ಟೆಸ್ಟಿಗೆ ಕಳಿಸ್ತೀವಿ. ಆದ್ರೆ ಈ ಸರ್ಜರಿ ಆದ್ಮೇಲೆ ರೇಡಿಯೇಷನ್ ಕೊಡ್ಲೇಬೇಕು, ಯಾಕಂದ್ರೆ ಅಲ್ಲಿ ಪುನಃ ರಿಕರೆನ್ಸ್ ಆಗದೆ ಇರ್ಲಿಕ್ಕೋಸ್ಕರ ಅದು ಕೊಡೋದು. ಇನ್ನೊಂದು ಸರ್ಜರಿ ಅಂದ್ರೆ ಕಂಪ್ಲೀಟ್ ಬ್ರೆಸ್ಟ್ ತೆಗೆಯುವುದು. ಅದರಲ್ಲಿ ಮಲ್ಟಿಪಲ್ಸ್ ಕ್ಯಾನ್ಸರ್ಸ್ ಇದ್ರೆ, ಸೈಜ್ ದೊಡ್ಡದಿದ್ರೆ ಅಥವಾ ನಿಪ್ಪಲ್ ಅಡಿಗೆ ಕ್ಯಾನ್ಸರ್ ಇದ್ರೆ ಆಗ ಇಡೀ ಬ್ರೆಸ್ಟ್ ತೆಗೆದು ಅಲ್ಲೂ ಕಂಕುಳಲ್ಲಿರುವ ಲಿಂಫ್ ನೋಡ್ಸ್ ತೆಗೆದು ಟೆಸ್ಟಿಗೆ ಕಳಿಸ್ತೀವಿ. ಆ ರಿಪೋರ್ಟ್ ಅಲ್ಲಿ ಬೇಸ್ಡ್ ಆಗಿ ಮುಂದಿದ್ದು ಟ್ರೀಟ್ಮೆಂಟ್ ಏನು ಅಂತ ಕೊಡ್ತೀವಿ. ಅದು ನೆಕ್ಸ್ಟ್ ಟ್ರೀಟ್ಮೆಂಟ್ ಏನಂದ್ರೆ ಅದಕ್ಕೆ ಮೆಡಿಕಲ್ ಲೈನ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಅದರಲ್ಲಿ ಕೀಮೋಥೆರಪಿ ಇದೆ, ರೇಡಿಯೇಷನ್ ಥೆರಪಿ ಇದೆ, ಹಾರ್ಮೋನಲ್ ಥೆರಪಿ ಇದೆ. ಸೊ ಕೀಮೋಥೆರಪಿ ಯೂಶುವಲಿ ಯಾಕೆ ಕೊಡೋದು ಅಂದ್ರೆ ಆ ಜೀವ ಕಣಗಳು ಬಾಡಿಯಲ್ಲಿ ಸರ್ಕ್ಯುಲೇಟ್ ಆಗುತ್ತೆ, ಅದು ನಮ್ಗೆ ಕಣ್ಣಿಗೆ ಕಾಣಿರಲ್ಲ. ನಾವು ಮೇನ್ ಗಡ್ಡೆ ನಮ್ ಕೈಗೇನ್ ಸಿಗುತ್ತೆ, ಮ್ಯಾಮೋಗ್ರಾಮ್ ಅಲ್ಲಿ ಏನ್ ಕಂಡಿದೀವಿ ಅದನ್ನ ತೆಗ್ದಿರ್ತೀವಿ. ಆದ್ರೆ ನಮ್ಮ ರಕ್ತನಾಳದಲ್ಲಿ ಚಿಕ್ಕ ಚಿಕ್ಕ ಕಣಗಳು ಬಾಡಿಗೆ ಆಲ್ರೆಡಿ ಸ್ಪ್ರೆಡ್ ಆಗಿರೋದು ನಮ್ಗೆ ಕಂಡಿರಲ್ಲ. ಅದನ್ನು ತಡೆಗಟ್ಲಿಕ್ಕೋಸ್ಕರ ನಾವು ಕೀಮೋಥೆರಪಿ ಅಂತ ಕೊಡ್ತೀವಿ. ಅದು ಇಡೀ ಮೈಯಲ್ಲಿರುವ ಸೆಲ್ಸ್ ಗಳನ್ನು ಡಿಸ್ಟ್ರಾಯ್ ಮಾಡುತ್ತೆ. ಕೆಲವೊಮ್ಮೆ ನಾಲ್ಕು ಸೈಕಲ್ ಬೇಕಾಗ್ಬೋದು, ಕೆಲವೊಮ್ಮೆ ಆರ್ ಸೈಕಲ್ ತನಕ ಕೊಡ್ಬೇಕಾಗ್ಬೋದು. ತ್ರೀ ವೀಕ್ಸ್ ಇಂಟರ್ವಲ್ ಅಲ್ಲಿ ಕೊಡ್ತಾರೆ. ಈಗ ಡ್ರಗ್ಸ್ ಅಡ್ವಾನ್ಸ್ಡ್ ಆದಾಗೆ ಅದರಲ್ಲಿ ಸೈಡ್ ಇಫೆಕ್ಟ್ಸ್ ತೀರಾ ಕಮ್ಮಿ ಆಗಿದೆ ಮತ್ತೆ ಕ್ಯೂರ್ ರೇಟು ತುಂಬಾ ಒಳ್ಳೇದಾಗಿದೆ. ಅದಕ್ಕೆ ಕೀಮೋಥೆರಪಿ ಅಂತ ಕೆಲವು ಕ್ಯಾನ್ಸರಿಗೆ ಸರ್ಜರಿ ಆದ್ಮೇಲೆ ಫಾಲೋ ಅಪ್ ಮಾಡಿಸ್ತೀವಿ. ಅದಕ್ಕೆ ಪೋಸ್ಟ್ ಸರ್ಜಿಕಲ್ ಕೀಮೋಥೆರಪಿ ಅಂತ ಹೇಳ್ತೀವಿ. ಕೆಲವರಿಗೆ ಬಿಫೋರ್ ಸರ್ಜರಿ ಕೀಮೋ ಬೇಕಾಗತ್ತೆ ಅಂತ ಹೇಳ್ತೀನಿ. ಅಂದ್ರೆ ಸೈಜ್ ತೀರಾ ದೊಡ್ಡದಿದೆ, ಆಪರೇಟ್ ಮಾಡಕ್ ಆಗಲ್ಲ ಅಂದ್ರೆ ಅದು ಡೌನ್ ಸ್ಟೇಜ್ ಮಾಡಕ್ಕೆ, ಅಂದ್ರೆ ಇದ್ದ ಕ್ಯಾನ್ಸರ್ ಸ್ಟೇಜ್ಗಿಂತ ಚಿಕ್ಕ ಸ್ಟೇಜಿಗೆ ತಂದು ಕೀಮೋಥೆರಪಿ ವೈಸ್ ಮತ್ತೆ ಅದನ್ನು ಆಪರೇಷನ್ ಮಾಡ್ಕೊಳ್ಳೋದು.
ಸೊ ಕೀಮೋಥೆರಪಿಯಲ್ಲಿ ಅದೆರಡು ವಿಧ. ನೆಕ್ಸ್ಟ್ ರೇಡಿಯೇಷನ್. ರೇಡಿಯೇಷನ್ ಮೇನ್ಲಿ ಎದೆಗೆ ಕೊಡೋದು, ಅಂದ್ರೆ ಆಪರೇಷನ್ ಮಾಡಿ ಎದೆ ತೆಗೆದ ಜಾಗಕ್ಕೆ ಕೊಡೋದು, ಅಲ್ಲಿ ಏನಾದ್ರೂ ರಿಕರೆನ್ಸ್ ಆಗದೇ ಇರ್ಲಿ ಅಂತ. ಕೆಲವೊಮ್ಮೆ ಅಡ್ವಾನ್ಸ್ಡ್ ಕ್ಯಾನ್ಸರಿಗೂ ರೇಡಿಯೇಷನ್ ಕೊಡ್ತಾರೆ, ಎಲ್ಲಾದ್ರೂ ಮೂಳೆಗೆ ಸ್ಪ್ರೆಡ್ ಆಗಿದೆ ಆ ತರ ಇದ್ರೆ ಅಲ್ಲಿ ಕಂಟ್ರೋಲ್ ಮಾಡಕ್ಕೆ ಆ ಜಾಗಕ್ಕೂ ರೇಡಿಯೇಷನ್ ಕೊಡ್ಬೋದು. ಮೂರನೇದಂದ್ರೆ ಹಾರ್ಮೋನಲ್ ಥೆರಪಿ. ಹಾರ್ಮೋನಲ್ ಥೆರಪಿ ಅಂದ್ರೆ ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಒಂದು ಐದರಿಂದ ಹತ್ತು ವರ್ಷ ತಗೊಳ್ಬೇಕಾಗತ್ತೆ. ಅದು ಎಲ್ಲಾ ಕ್ಯಾನ್ಸರಿಗೆ ಕೊಡಕ್ಕಾಗಲ್ಲ. ಹಾರ್ಮೋನ್ ರಿಸೆಪ್ಟರ್ ಸ್ಟೇಟಸ್ ಅಂತ ಮಾಡ್ತೀವಿ. ಇದೇ ನಾವು ಆಪರೇಷನ್ ಮಾಡಿ ಅದು ಟೆಸ್ಟಿಗೆ ಕಳಿಸ್ತೀವಿ ನೋಡಿ ಪೆಥಾಲಜಿಗೆ, ಅವರು ಹಾರ್ಮೋನ್ ರಿಸೆಪ್ಟರ್ ಸ್ಟೇಟಸ್ ಅಂತ ಕೊಡ್ತಾರೆ. ಅದರಲ್ಲಿ oestrogen receptor, progesterone receptor, H E R two receptor ಅಂತ ಎಲ್ಲ ಇರುತ್ತೆ. ಪಾಸಿಟಿವ್ ಇದ್ರೆ ಅದು ಹಾರ್ಮೋನ್ ಥೆರಪಿಗೆ ರೆಸ್ಪಾಂಡ್ ಆಗುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ. ಅಂತ ಪೇಷಂಟ್ಗಳಿಗೆ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತೀವಿ, ಅದರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ.
ಈ ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣ ಅಥವಾ ಕೇಳಿದ ತಕ್ಷಣ ಆತಂಕಕ್ಕೆ ಒಳಗಾಗಂತವರ ಸಂಖ್ಯೆ ಹೆಚ್ಚಾಗಿರುತ್ತೆ, ಅಯ್ಯೋ ಕ್ಯಾನ್ಸರ್ ಅಂತ ಹೇಳಿ.
ಹ್ಮ್ ಹೌದು ಹೌದು
ಅದಕ್ಕೆ ಕಾರಣ ಏನು ಅಂತ ಅಂದ್ರೆ ಗುಣಪಡಿಸೋಕ್ ಆಗಲ್ವೇನೋ ಅನ್ನುವಂತಹ ಒಂದು ನಂಬಿಕೆ ಇರ್ತಕ್ಕಂಥದ್ದು.
ಹೌದು ಹೌದು ಹ್ಮ್
ಇದು ಖಂಡಿತವಾಗಿಯೂ ಕೂಡ ಗುಣಪಡಿಸಬಹುದಾ ಹೇಗೆ?
ಅಂದ್ರೆ ಬೇರೆ ಕ್ಯಾನ್ಸರ್ಗಿಂತ ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಷನ್ ಈಸಿ.
ಹಾ
ಯಾಕಂದ್ರೆ ಬೇರೆ ಕ್ಯಾನ್ಸರ್ ಎಲ್ಲೋ ದೇಹದ ಒಳಭಾಗದಲ್ಲಿರುತ್ತೆ, ಕೆಲವೊಮ್ಮೆ ಲೇಟ್ ಸ್ಟೇಜ್ ಆದ್ಮೇಲೆ ನಮ್ಗೆ ಗೊತ್ತಾಗೋದು.
ಹ್ಮ್ ಹಾ ಹಾ
ಬ್ರೆಸ್ಟ್ ಕ್ಯಾನ್ಸರ್ ಸ್ವಲ್ಪ ಚರ್ಮದ ಅಡಿಯೇ, ಅಂದ್ರೆ ಕೈಗೆ ಸಿಗುವಂತ ಜಾಗದಲ್ಲಿ ಇರೋದ್ರಿಂದ ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಟ್ ಮಾಡಿದ್ರೆ ಅದರ ಟ್ರೀಟ್ಮೆಂಟ್ ನಾನು ಆಲ್ಮೋಸ್ಟ್ ತೊಂಬತ್ತೊಂಬತ್ತರಿಂದ ನೂರು percent first stage one stage two ಅಲ್ಲಿ ಕ್ಯೂರ್ ಮಾಡ್ಬೋದು. ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಟ್ ಮಾಡಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ, ಆದ್ರೂ ಒಳ್ಳೇದಾಗಿ ಟ್ರೀಟ್ಮೆಂಟ್ ಕೊಡ್ಬೋದು. ಬೇರೆ ಕ್ಯಾನ್ಸರ್ಗಿಂತ ಗುಣ ಆಗುವ ಚಾನ್ಸಸ್ ಜಾಸ್ತಿ.
ಹ್ಮ್ ಈ ಕ್ಯಾನ್ಸರ್ ಬಾರದ ಹಾಗೆ ತಡಿಬಹುದಾ?
ಬಾರದ ಹಾಗೆ ತಡಿಲಿಕ್ಕಾಗಲ್ಲ, ಯಾಕಂದ್ರೆ ಕೆಲವೊಂದು ಫ್ಯಾಕ್ಟರ್ಸ್ ನಾವು ಚೇಂಜ್ ಮಾಡಕ್ ಆಗಲ್ಲ.
ಆಗಲ್ಲ. ಹ್ಮ್
ಆದ್ರೆ ಅದನ್ನು ಬರುವಾಗ್ಲೇ, ಅಂದ್ರೆ ತೀರಾ ಚಿಕ್ಕದಿರುವಾಗ್ಲೇ ಹೇಗೆ ಡಿಟೆಕ್ಟ್ ಮಾಡ್ಬೋದು ಅಂತ ಅದಕ್ಕೆ ಒಂದು ಸ್ಕ್ರೀನಿಂಗ್ ಅಂತ ಅಂತೀವಿ. ಸ್ಕ್ರೀನಿಂಗ್ ಅಂದ್ರೆ ಒಂದು ನಾವು ನಾವೇ ಏನಾದ್ರೂ ಮಾಡ್ಕೋಬಹುದು. ಎಲ್ಲ ಹೆಂಗಸರು ಕೈಯಲ್ಲಿ ಸ್ವಯಂ ಪರೀಕ್ಷೆ ಮಾಡ್ಕೋಬಹುದು, ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ.
ಹ್ಮ್
ಇನ್ನೊಂದು ಮ್ಯಾಮೋಗ್ರಾಮ್ ಅಂತ ಮಾಡ್ಬೋದು.
ಹ್ಮ್
ಈ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಹೇಗ್ ಮಾಡೋದಂದ್ರೆ ಕನ್ನಡಿ ಮುಂದೆ ಕೂತ್ಕೊಂಡು ತಿಂಗಳಿಗೊಮ್ಮೆ ಆ ಬ್ರೆಸ್ಟ್ ಅನ್ನು ಎಕ್ಸಾಮಿನ್ ಮಾಡೋದು. ಸ್ವಲ್ಪ ಬಗ್ಗಿಕೊಂಡು ನೇರ ಕೂತ್ಕೊಂಡು ಒಂದೇ ರೀತಿ ಇದೆಯಾ, ನಿಪ್ಪಲ್ ಒಂದೇ ಲೆವೆಲ್ ಅಲ್ಲಿ ಇದೆಯಾ, ಏನಾದ್ರೂ ಚರ್ಮ ನಾರ್ಮಲ್ ಇದೆಯಾ, ಅದರ ಮೇಲಿದ್ದು ಏನಾದ್ರೂ ಗಂಟು ಕಾಣಿಸ್ಕೋತಾ ಉಂಟಾ ಅಂತ ಒಂದು.
ಹ್ಮ್ ಹ್ಮ್
ಇನ್ನೊಂದು ಕೈಯಲ್ಲಿ ಪರೀಕ್ಷೆ ಮಾಡ್ಕೊಳ್ಳೋದು. ಇದು ತಿಂಗಳಿಗೊಮ್ಮೆ ಆದ್ರೂ ಮಾಡ್ಕೋಬೇಕು. ಇಪ್ಪತ್ತು ವರ್ಷ ದಾಟಿದವರು ಎಲ್ರೂ ತಿಂಗಳಿಗೊಮ್ಮೆ ಮಾಡಿದ್ರೆ ಒಳ್ಳೇದು. ಇದನ್ನು ಹೇಗ್ ಮಾಡೋದಂದ್ರೆ ಬೆರಳನ್ನು ಚಪ್ಪಟೆಯಾಗಿ ಇಟ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಎದೆಯಲ್ಲಿರುವುದು ಕೊಬ್ಬಿನಂಶ, ಬೆರಳಲ್ಲಿ ನಾವು ಅದನ್ನು ಎತ್ಲಿಕ್ ಹೋದ್ರೆ ಗಂಟು ಅಂತ ಸಾಮಾನ್ಯವಾಗಿ ಎಲ್ರಿಗೂ ಅನ್ಸುತ್ತೆ. ಕೈಯ ಚಪ್ಪಟೆಯಲ್ಲೂ ಗಂಟಿದ್ರೆ ಅದು ಗಂಟಿರುವ ಸಾಧ್ಯತೆ ಜಾಸ್ತಿ. ಹೀಗೆ ಮುಟ್ಟಿ ಅದನ್ನು ಎತ್ತಿ ನೋಡಿದ್ರೆ ಸಾಮಾನ್ಯವಾಗಿ ಕೊಬ್ಬು ಗಂಟಾಗೆ ಕಾಣುತ್ತೆ. ಇದು ಹೇಗೆ ಮಾಡೋದಂದ್ರೆ ಆ ಕಡೆದು ಕೈಯನ್ನು ಮೇಲೆ ಎತ್ಕೊಂಡು ಆಪೋಸಿಟ್ ಕೈ ಅಂದ್ರೆ ರೈಟ್ ಸೈಡಿಗೆ ಲೆಫ್ಟ್ ಬಲಕ್ಕೆ ಎಡಕೈಯಲ್ಲಿ ಅದನ್ನು ಸರ್ಕ್ಯುಲರ್ ಮೋಷನ್ ಅಲ್ಲಿ ಪರೀಕ್ಷೆ ಮಾಡಿ ನೋಡ್ಕೊಳ್ಳೋದು. ಮತ್ತೆ ಇನ್ನೊಂದು, ಈ ಪರೀಕ್ಷೆ ಯಾವಾಗ ಮಾಡಬೇಕು ಅಂತ, ಮುಟ್ಟಾಗುವ ಟೈಮಲ್ಲಿ ಸ್ವಲ್ಪ ಎದೆಯಲ್ಲಿ ನೀರು ತುಂಬಿಕೊಂಡಾಗೆ ಗಂಟು ತರ ಕಾಣೋದು ಸಹಜ, ಅದು ಕ್ಯಾನ್ಸರ್ ಲಕ್ಷಣ ಅಲ್ಲ. ಯಾವತ್ತು ಮುಟ್ಟು ನಿಂತು ಬ್ಲೀಡಿಂಗ್ ನಿಂತು ಆ ವೀಕಲ್ಲಿ ಮಾಡ್ಬೇಕಂದ್ರೆ ಮುಟ್ಟು ಸ್ಟಾರ್ಟ್ ಆಗಿ ಒಂದ್ ವೀಕಲ್ಲಿ ಈ ಟೆಸ್ಟ್ ಮಾಡಿದ್ರೆ ಒಳ್ಳೇದು. ಮುಟ್ಟು ಹತ್ರ ಬರುವಾಗ, ಡೇಟ್ ಹತ್ರ ಬರುವಾಗ ಮಾಡಿದ್ರೆ ಸ್ವಲ್ಪ ಗಂಟುಗಳು ನೋವು ದಪ್ಪ ಆಗಿ ಕಾಣೋದು ಸಾಮಾನ್ಯ. ಅದಕ್ಕೆ ಮುಟ್ಟು ನಿಂತು ಒಂದು ವಾರದ ನಂತರ ನಾವು ಕೈ ಪರೀಕ್ಷೆ ಮಾಡ್ಕೊಳ್ಳೋದು ಬೆಸ್ಟ್.
ಒಟ್ಟಾರೆ ಈ ಹೆಣ್ಣು ಮಕ್ಕಳಲ್ಲಿ ಸ್ತನ ಕ್ಯಾನ್ಸರ್ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದೇ ಈಗೀಗ ತುಂಬಾ ಅಡ್ವಾನ್ಸ್ಮೆಂಟ್ ಆಗಿದೆ. ಅಂದ್ರೆ ಆಪರೇಷನ್ ಇಡೀ ಎದೆ ತೆಗೆಯುವಲ್ಲಿ ಚಿಕ್ಕ ಗಂಟಿರುವಾಗಲೇ ಗಂಟು ಮಾತ್ರ ತೆಗೆದು ಮಾಡುವುದು, ಅಂದ್ರೆ ನಾವು ಹೆಣ್ಣತ್ವವನ್ನು ಉಳಿಸುವಂತ ಆಪರೇಷನ್ ಮಾಡ್ತೀವಿ. ಬ್ರೆಸ್ಟ್ ಅನ್ನು ಹಾಗೆ ಉಳಿಸ್ಬಿಟ್ಟು ಗಂಟನ್ನು ಮಾತ್ರ ಕ್ಲಿಯರ್ ಮಾಡುವಂತ ಆಪರೇಷನ್ ಮಾಡ್ತೀವಿ. ಇನ್ನೊಂದು ಕೀಮೋಥೆರಪಿ, ರೇಡಿಯೇಷನ್, ಅದರಲ್ಲೂ ತುಂಬಾ ಅಡ್ವಾನ್ಸ್ಮೆಂಟ್ ಆಗಿದೆ. ಹಾರ್ಮೋನ್ ಥೆರಪಿ ಅಂತೆಲ್ಲ ತುಂಬಾ ಅಡ್ವಾನ್ಸ್ಮೆಂಟ್ ಆಗಿದೆ. ಆದ್ರಿಂದ ಕಂಪ್ಲೀಟ್ ಕ್ಯೂರ್ ಆಗುವ ಚಾನ್ಸಸ್ ಮುಂಚೆಗಿಂತ ತುಂಬಾ ಹೆಚ್ಚಾಗಿದೆ. ಆದ್ರಿಂದ ಎಷ್ಟು ಬೇಗ ಇದನ್ನು ಪತ್ತೆ ಮಾಡಿ ಡಾಕ್ಟರ್ ಹತ್ರ ಹೋಗ್ತೀವ ಅಷ್ಟು ಇದನ್ನು ಒಳ್ಳೇದಾಗಿ ಟ್ರೀಟ್ಮೆಂಟ್ ಕೊಟ್ಟು ಕ್ಯೂರ್ ಮಾಡಬಹುದು. ನಾವು ಕೆಲವೊಮ್ಮೆ ಮುಜುಗರ ಪಟ್ಟು ಅಥವಾ ಅದನ್ನು ನಿಗ್ಲೆಕ್ಟ್ ಮಾಡಿ ಲೇಟ್ ಸ್ಟೇಜ್ ಅಲ್ಲಿ ಹೋದಾಗ ಅದನ್ನು ಟ್ರೀಟ್ಮೆಂಟ್ ಕೊಡೋದು ತುಂಬಾ ಕಷ್ಟ. ಅದಕ್ಕೆ ಆದಷ್ಟು ತಿಂಗಳಿಗೊಮ್ಮೆ ನಿಮ್ಮ ಸ್ವಯಂ ಆಗಿ ಪರೀಕ್ಷೆ ಮಾಡ್ಕೊಳ್ಳಿ. ಏನಾದ್ರೂ ಡೌಟ್ ಬಂದ್ರೆ ಇಮಿಡಿಯೇಟ್ ಆಗಿ ಸರ್ಜನ್ ಡಾಕ್ಟರ್ಗೆ ಕಾಣಿಸ್ಕೊಳ್ಳಿ. ಅವ್ರು ಬೇಕಾದ್ರೆ ಫರ್ದರ್ ಟೆಸ್ಟಿಗೆ ನಿಮ್ಗೆ ಗೈಡೆನ್ಸ್ ಕೊಡ್ತಾರೆ, ಅವ್ರು ಹೇಳಿದ್ದನ್ನು ಫಾಲೋ ಮಾಡ್ಕೊಳ್ಳೋದು. ಹೀಗೆ ನಾವು ಆದಷ್ಟು ಇದನ್ನು ಟ್ರೀಟೇಬಲ್ ಸ್ಟೇಜ್ ಅಲ್ಲೇ ಟ್ರೀಟ್ಮೆಂಟ್ ಕೊಡುವಾಗೆ ಮಾಡ್ಕೊಂಡ್ರೆ ಒಳ್ಳೇದು.
ಅಂದ್ರೆ ಸ್ತನ ಕ್ಯಾನ್ಸರ್ ಅನ್ನುವಂಥದ್ದು ಏನಿದೆಯೋ ಇದು ಗುಣಪಡಿಸಲಿಕ್ಕೆ ಸಾಧ್ಯವಾಗುವಂತಹ ಒಂದು ಕಾಯಿಲೆ.
ಕರೆಕ್ಟ್,
ಆದ್ರೆ ಎಷ್ಟು ಬೇಗ ವೈದ್ಯರ ಬಳಿಗೆ ಹೋಗ್ತೀವೋ ಅಷ್ಟು ಇದನ್ನ ಕ್ಯೂರ್ ಮಾಡಬಹುದು.
ಹೌದು ಹೌದು. ಹ್ಮ್ ಅಂದ್ರೆ ಸ್ತನ ಕ್ಯಾನ್ಸರ್ ಅಂತಲ್ಲ, ಯಾವ ಕ್ಯಾನ್ಸರು ಸ್ಟೇಜ್ ತ್ರೀ ಫೋರ್ ಹೋದ್ಮೇಲೆ ಅದು ಕೆಟ್ಟದಂತ ನಮ್ಗೆ ಗೊತ್ತುಂಟು, ಅದು ಟ್ರೀಟ್ ಮಾಡಕ್ ಆಗಲ್ಲ.
ಹಾ ಹಾ
ಹಾಗೆ ಸ್ತನ ಕ್ಯಾನ್ಸರು. ಆದ್ರೆ ಸ್ತನ ಕ್ಯಾನ್ಸರ್ ಬೆನಿಫಿಟ್ ಏನಂದ್ರೆ ಅದು ನಮ್ಗೆ ಕೈಗೆ ಸಿಗುವಂತ ಕ್ಯಾನ್ಸರು.
ಹಾ
ನಾವು ನಾವೇ ಪರೀಕ್ಷೆ ಮಾಡ್ಕೊಂಡು ಇದೆಯಾ ಇಲ್ಲ ಅಂತ ಬೇಗನೆ ಡಿಟೆಕ್ಟ್ ಗೊತ್ತು ಮಾಡ್ಕೋಬಹುದು.
ಗೊತ್ತು ಮಾಡ್ಕೋಬಹುದು. ಹಾ
ಆದ್ರಿಂದ ಅದನ್ನ ನಾವು ಯುಟಿಲೈಸ್ ಮಾಡ್ಕೋಬಹುದು.
ಹಾ ಈ ಒಂದು ಸ್ತನ ಕ್ಯಾನ್ಸರ್ ಆಗಿರಬಹುದು ಅಥವಾ ಬೇರೆ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಚಿತ್ರಾ ಅವರನ್ನ ಕಾಣಬೇಕು ಅಂತ ಹೇಳಿದ್ರೆ ಎಲ್ಲಿ ನೋಡಬಹುದು ತಮ್ಮನ್ನ?
ನಾನು ಇಂಡಿಯಾನ ಆಸ್ಪತ್ರೆಯಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅವೈಲೇಬಲ್ ಇದ್ದೀನಿ. ಸೊ ಎನಿ ಟೈಮು ಬೇಕಾದಾಗ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು.
ಹಾಸನದ ಆರ್ ಸಿ ರಸ್ತೆಯಲ್ಲಿರ್ತಕ್ಕಂತಹ ಇಂಡಿಯಾನ ಆಸ್ಪತ್ರೆ ಏನಿದೆಯೋ ಅಲ್ಲಿ ತಾವು ಸಿಗ್ತೀರಿ. ಯಾವುದೇ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ತಮ್ಮನ್ನ ಸಂಪರ್ಕವನ್ನ ಅಲ್ಲಿಗೆ ಬಂದು ಮಾಡಬಹುದು.
ಮಾಡ್ಬೋದು.
ಒಳ್ಳೆಯದು ಡಾಕ್ಟರ್ ಚಿತ್ರಾ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳಲ್ಲಿ ಸ್ತನ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಅಂತ ಅಂದ್ರೆ ಏನು, ಹೇಗೆ ಇದು ಬರುತ್ತೆ, ಬಂದದ್ದನ್ನು ನಾವು ಗೊತ್ತು ಮಾಡುವಂಥದ್ದು ಹೇಗೆ, ಆನಂತರದ ಚಿಕಿತ್ಸೆ ಏನು ಅನ್ನುವಂಥ ವಿಚಾರಗಳನ್ನ ಬಹಳ ವಿವರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಹೆಣ್ಣು ಮಕ್ಕಳಲ್ಲಿ ಸ್ತನ ಕ್ಯಾನ್ಸರ್ ಈ ಕುರಿತು ಹಾಸನದ ಇಂಡಿಯಾನ ಆಸ್ಪತ್ರೆಯ ಶಸ್ತ್ರಚಿಕಿತ್ಸೆ ಹಾಗೂ ಉದರದರ್ಶಕ ತಜ್ಞರಾದ ಡಾ ಚಿತ್ರಾ ವೈ ಭಟ್ ಅವರೊಂದಿಗೆ ಸಂದರ್ಶನ ಮೂಡಿಬಂತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.
ಇದುವರೆಗೆ
ಇಂಡಿಯಾನ ಆಸ್ಪತ್ರೆ ಆರೋಗ್ಯವಾಣಿ
ಆರೋಗ್ಯ ಜೋಪಾನದ ಸಂಗತಿಗಳನ್ನು ತಿಳಿಸುವ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್.
ಪ್ರಾಯೋಜಕರು ಇಂಡಿಯಾನಾ ಆಸ್ಪತ್ರೆ, ಆರ್ಸಿ ರಸ್ತೆ, ಹಾಸನ.